ನಗರದ ತಾಲೂಕು ಪಂಚಾಯತ್ ಮಂಥನ ಸಭಾಂಗಣದಲ್ಲಿ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಕುರಿತು ಚರ್ಚಿಸಲು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ವೆಂಕಟೇಶ್ ಬಾಬು ಅವರ ಅಧ್ಯಕ್ಷತೆಯಲ್ಲಿ ಗ್ಯಾರಂಟಿ ಯೋಜನೆಯ ಸಮಿತಿಯ ಸಭೆ ಜರುಗಿತು. ಈ ವೇಳೆ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಯುವನಿಧಿ ಯೋಜನೆ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದರು.
ಕೆಲಸ ಮಾಡಿಲ್ಲ ಅಂದ್ರೆ ಹೆಂಗೆ?
ಈಗ ಅದೇ ಅಲ್ಲಿ ಆದ್ರೆ ಮುಗೀತು ಸರ್, ಕಂಪ್ಲೀಟ್ ಆದಾಗೆ ನಮ್ಮಲ್ಲಿ ಮತ್ತೆ ಯಾವುದು ಬಾಕಿ ಇರೋದಿಲ್ಲ ಸರ್. ಮತ್ತೆ ನಮ್ಮ ಲಾಗಿನ್ ಅಲ್ಲಿ ಹಾಕ್ಬೇಕಾಗಿರೋದು
ಮತ್ತೆ ಇಲ್ಲಿ ಬಾಕಿ ಅಂತ ತೋರಿಸ್ತಾ ಇದೆ.
ತಾವು ಕ್ರಮ ಏನ್ ಕೈಗೊಂಡ್ರೆ ಅದನ್ನಾದ್ರೂ ಹೇಳ್ರಿ. ಗ್ರೌಂಡ್ ಲೆವೆಲ್ ಏನ್ ವರ್ಕ್ ಮಾಡ್ರಿ ಸರ್?
ಅದರ ನಂತರ ಕಮಿಟಿ ರಚನೆ ಆಯಿತು. 95% ನಮ್ಮ ಇಲಾಖೆಯಿಂದಲೇ ಕೆಲಸ ಮಾಡಿದ್ದೀವಿ ಸರ್. ಈ 5% ನಂತರ ತಮ್ಮ ನಮ್ಮ ಇನ್ನೂ ಫಾಸ್ಟ್ ಪ್ರೋಗ್ರೆಸ್ ಬರ್ತಾ ಇದೆ ಸರ್. ಅದಕ್ಕೆ ಮುಂಚೆ ನಾವು DBT camp ಅಂತ ಹಮ್ಮಿಕೊಂಡಿದ್ವಿ, ನ್ಯಾಯಬೆಲೆ ಅಂಗಡಿ ವಾರ.
ಆಯ್ತು ಸರ್.
ಆ ಕ್ಯಾಂಪ್ ಹಮ್ಮಿಕೊಂಡು ಅಲ್ಲಿ ಪೋಸ್ಟ್ ಆಫೀಸ್ ಆಫೀಸರ್ನ ಕರೆಸಿದ್ವಿ. ಯಾವ NPCI ತೊಂದರೆ ಇದೆ, ಅವ್ರ ಬ್ಯಾಂಕ್ ಅಲ್ಲಿ ಹೋಗಿ NPCI ಮಾಡ್ತಾ ಇದ್ದಾರೆ. ಕೆಲವೊಬ್ರು ಬ್ಯಾಂಕ್ ಅಧಿಕಾರಿಗಳು ಅದನ್ನು ಬೇಗ ಅಪ್ಡೇಟ್ ಮಾಡ್ಕೊಡ್ತಾ ಇರಲಿಲ್ಲ ಸರ್. ಆ ಟೈಮಲ್ಲಿ ನಾವು ಕ್ಯಾಂಪ್ ಹಮ್ಮಿಕೊಂಡು ಪೋಸ್ಟ್ ಆಫೀಸ್ನವ್ರನ್ನು ಕರೆಸಿ ಅಲ್ಲೇ ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿದ್ವಿ. ಆ ಕ್ರಿಯೇಟ್ ಮಾಡಿದ್ರೆ ಈ NPCI ಕೆಲವೊಬ್ರು ಇಲ್ಲ, NPCI ನಮ್ದು ಅದಾಗ್ತಾ ಇಲ್ಲ, ಬೆರಳಾಗ್ತಾ ಇಲ್ಲ ಅಂತ ಕೆಲವೊಬ್ರು ವಾಪಸ್ ಬರ್ತಾ ಇದ್ರು. ಬ್ಯಾಂಕ್ ಅವರು ಸರಿಯಾಗಿ ಕೋಆಪರೇಷನ್ ಮಾಡ್ತಾ ಇರಲಿಲ್ಲ. ಅವಾಗ ಈ ಹೊಸ ಪೋಸ್ಟ್ ಆಫೀಸ್ ಹೊಸ ಅಕೌಂಟ್ ಅಂದ್ರೆ ಡೈರೆಕ್ಟ್ ಆಗಿ ಅದು ಓಪನ್ ಆಗಿಬಿಡುತ್ತೆ ಸರ್. NPCI ಏನ್ ಪ್ರಾಬ್ಲಮ್ ಇಲ್ಲ. ಅದರಲ್ಲಿ ಪ್ರೋಗ್ರೆಸ್ ಬಂತು ನಮ್ದು. ಆ ಪ್ರೋಗ್ರೆಸ್ ಬಂದ ನಂತರನು ಮತ್ತೆ ಈ ಉಳಿದಿರೋದು ನಮ್ಗೆ ಮರಣ ಹೊಂದಿರೋದು ಡಿಲೀಟ್ ಮಾಡಿದ್ವಿ ಸರ್. ಈಗ ಈ ತಿಂಗಳು, ಈಗ 2 ತಿಂಗಳಲ್ಲಿ 204, 220, ಸುಮಾರು 200 ಚಿಲ್ಲರೆ ಮರಣ ಹೊಂದಿದ್ದು ಬಂದಿದ್ದಾವೆ ಸರ್ ಈಗ 2-3 ತಿಂಗಳ ಹಿಂದ್ಗಡೆ. ಅವು ಹೀಗೆ ಡಾಟಾ ಸ್ವಲ್ಪ ಏನು ತಿದ್ದುಪಡಿ ಆದಾಗ ಹೆಚ್ಚು ಕಮ್ಮಿ ಆಗ್ತಾ ಇದೆ. ಇದು ತಿದ್ದುಪಡಿ ಆದಾಗ ಮೆಂಬರ್ ಡಿಲೀಟ್ ಆಗ್ತಾ ಇರ್ತಾರೆ, ಮೆಂಬರ್ ಕುಟುಂಬದ ಯಜಮಾನರು ಹೋಗ್ತಾ ಇರ್ತಾರೆ, ಅಥವಾ ಬೇರೆ ಸೇರ್ಪಡೆ ಆದಾಗ ಈ ತರ ಡಾಟಾ ಚೇಂಜ್ ಆಗ್ತಾ ಇದೆ ಸರ್. ನಾವು ಡೆತ್ ಅನ್ನು ಪ್ರೋಗ್ರೆಸ್ ಮಾಡ್ಬೋದು, ಏನು ಮರಣ ಹೊಂದಿದವರು ಪ್ರೋಗ್ರೆಸ್ ಮಾಡ್ಬೋದು. ಮತ್ತೆ ಈ ಪ್ರೋಗ್ರೆಸ್ ಮಾಡ್ಲಿಕ್ಕೆ ನಮ್ಗೆ 1.5 ತಿಂಗಳಿಂದ ನಮ್ಮ ಲಾಗಿನ್ ಅಲ್ಲಿ ಇದು ಈ 204ನ್ನ ನಾವು ಇಮಿಡಿಯೇಟ್ ಆಗಿ ಮಾಡ್ಬೋದು ಸರ್. ಬಟ್ ಅದು ಆಪ್ಷನ್ ತೆಗೆದಿದ್ದಾರೆ ಈಗ 1.5 ತಿಂಗಳಿಂದ. ಮೊದಲೆಲ್ಲ ನಾವು ಇಮಿಡಿಯೇಟ್ ಆಗಿ ಮಾಡ್ತಿದ್ರೆ ಪ್ರೋಗ್ರೆಸ್ ಬಂದ್ಬಿಡ್ತಿತ್ತು. ಈ 1.5 ತಿಂಗಳಿಂದ ಅದನ್ನ ನಾವು ಕೇಳ್ತಾ ಇದ್ದೀವಿ ಹೆಡ್ ಆಫೀಸ್ ಅಲ್ಲಿ.
ಈಗ ಅವರೇ ಅರ್ಜಿ ಹಾಕ್ಯಂಬಂದ್ರೆ ನಾವು ಇದನ್ನ.
ಡಿಜಿಟಲ್ ಪ್ರೋಗ್ರಾಮ್ ಅಲ್ಲಿಂದ ಇದು ಬರೋದು ಪ್ರಾಬ್ಲಮ್ ಆಗ್ತದೆ, ನಮಗೆ ಕರೆಕ್ಟಾಗಿ ಮಾಹಿತಿ ಸಿಗ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಹೇಳ್ತಾರೆ. ನೀವು ಫಿಸಿಕಲಿ ಇಲ್ಲಿ ಮಾಡಿರ್ತೀರಲ್ಲ, ಇಲ್ಲಿ ನಿಮ್ಮ ಆಫೀಸ್ನಲ್ಲಿ ಕಡಿಮೆ ಆಗಿತ್ತು, ಡಿಲೀಟ್ ಆಗಿತ್ತು, ಜಾಸ್ತಿ ಆಗಿತ್ತು ಅಂತ ಇರ್ತೈತಲ್ಲ ನಿಮ್ಮ ಹತ್ರ.
ಸೊ ಅದನ್ನ ನೀವು ಕೊಡ್ಬೇಕಲ್ಲ. ಅಲ್ಲಿಂದ ಬರಲಿಲ್ಲ, ಅದು ಬರಲಿ, ಬರುವಾಗ ಬರಲಿ, ಯಾವಾಗೆಲ್ಲ ಬರಲಿ. ಬಟ್ ಈಗ ಫಿಸಿಕಲಿ ನಿಮ್ಮ ಹತ್ರ ಇದ್ದಾಗ ಆ ಡಾಟಾಸ್ ನಿಮ್ಮ ಹತ್ರ ಇರ್ತೈತಲ್ಲ, ಆ ಡಾಟಾಸ್ ಎಲ್ಲ ಕೊಡ್ಬೇಕಲ್ಲ ನೀವು. ಪದೇ ಪದೇ ಇದೇ 5 ಮೀಟಿಂಗ್ಲಿಂದ ಏನೈತಲ್ಲ, ಇದೇ ಡಾಟಾಸ್ ಕೊಟ್ರೆ ನಮ್ಗೆ ಹೆಂಗ್ ತಿಳಿಬೇಕು, ಅದು ಏನಾಗ್ಬೇಕು? ಫಿಸಿಕಲಿ ನಿಮ್ಮ ಹತ್ರ ಡಾಟಾಸ್ ಇರ್ತೈತಿ, ಆ ಡಾಟಾಸ್ ನೀವು ತಗೊಂಬಂದ್ರೆ ಸಾಕು ನಮ್ಗೆ. ಇದು ಇಷ್ಟು ಹೆಚ್ಚಾಗ್ಯಾವ, ಇಷ್ಟು ಕಡಿಮೆ ಆಗ್ಯಾವ ಸರ್, ಇದು ಹಿಂಗಾಗೈತಿ, ಇಷ್ಟು ಜನ ಈ ತಿಂಗಳ ಸತ್ತಾರ, ಈ ವರ್ಷ ಇಷ್ಟು ಜನ ಇದಾಗೈತಿ, ಕಡಿಮೆ ಆಗೈತಿ, ಡಿಲೀಟ್ ಆಗೈತಿ ಅಂತೇಳಿ ನಿಮ್ಮ ಹತ್ರ ಡಾಟಾ ಇದೆ, ಫಿಸಿಕಲಿ ಡಾಟಾ ಇರ್ತೈತಿ. ಆ ಫಿಸಿಕಲಿ ಡಾಟಾ ನೀವು ತೋರಿಸಿದ್ರೆ, ಇದು ಮಾಡಿದ್ರೆ ಅದೇ ಸರಿ ಆಗ್ತೈತಿ. ಸುಮ್ಮನೆ ಏನೋ ಬೆಂಗಳೂರಿಂದ ಬಂದಿಲ್ಲ, DBT ಇದಾಗಿಲ್ಲ, ಅದು ಆಗಿಲ್ಲ ಅಂತ ಹೇಳಿ ಬರೀ ಅದೇ ಕತೆ ಮಾಡ್ಕೊಂಡು ಕೂತ್ರೆ ಏನ್ ವೇಸ್ಟ್ ಎಲ್ಲ ಟೈಮ್ ಎಲ್ಲ ಆಗೈತಿ, ಇದು ಐತಿ, ಇದು ಬೆಂಗಳೂರು ಹೋಗೈತಿ, ಮತ್ತೆ ಆಮೇಲೆ ಇದು ಬರ್ತೈತೆ ಅಂತ ಹೇಳ್ಬಿಟ್ರೆ ಮುಗಿದು ಹೋಗ್ತೈತಿ. ನೀವು ಸುಮ್ಮನೆ ಬೆಂಗಳೂರಿಂದ ತೋರಿಸ್ಕೊಂಡು ಕುಂತ್ರೆ ಹೆಂಗ್ ಸರ್ ಇದು?
ಟೆಕ್ನಿಕಲಿ ಪ್ರಾಬ್ಲಮ್
ಕೆಲವೊಂದು ಫೋಟೋಸ್ನು ತಗೊಂಡಾರ, ಏನೇನಲ್ಲಿ ನಡೀತಾ ಇದೆ ಅದು ತಗೊಂಬಂದು ನೀವು ತೋರಿಸಿದ್ರೆ ಅದ್ರ ಬಗ್ಗೆ ಏನು ಕ್ರಮ ತಗೊಂತಾ ಇಲ್ಲ. ಏನು ಅವರು ನೀವು ಮಿಂಗಲ್ ಆಗ್ಬಿಟ್ರು ಹ್ಯಾಗ? ಅವ್ರು ಹಾಕೋದೆಲ್ಲ ಬಂದ್ ಮಾಡ್ಕೊಂಡು ಹೋಗ್ಬಿಡ್ತಾ, ಬಂದ್ ಮಾಡ್ಕೊಂಡು ಹೋದ್ರೆ ಬಹಳಷ್ಟು ಜನ ಹಾಕೋದು, ಬಹಳಷ್ಟು ಜನ ಇದು ಮಾಡೋರು ಇದಾರೆ. ಯಾಕಷ್ಟು ಅವ್ರಿಗೆ ಇದು ಮಾಡ್ತಾ ಇದ್ದೀರಿ? ಈಗ ಅಲ್ಲೇ ಅಂಗಡಿಯಾಗ ತಗೊಂತಾರ, ಅವರೇ ತಗೊಂತಾರ, ಇಲ್ಲಿ ರೇಷನ್ ತಗೊಂತಾರ, ಜೋಳ ಹಾಕ್ತಾರ, ಅಕ್ಕಿದ ಚೀಟಿ ಇಟ್ಕೊಂತಾರ, ಅಲ್ಲೇ ಪಕ್ಕದಲ್ಲಿ ಮಾರಾಟ ಆಗ್ತೈತಿ, ಅಲ್ಲಿ ಅವರೇ ಇದು ಮಾರಾಟ ಆಗ್ತೈತಿ, ಅಲ್ಲಿ ಬಗಲಾಗಿಂದ ತಗೊಂಡು ಹೋಗ್ತಾರ.
ಸರ್, ಎಷ್ಟು ಕೇಸ್ ಮಾಡಿದ್ರಿ ಸರ್?
ಫಲಾನುಭವಿ ಪಟ್ಟಿ ಇದೆಯಲ್ಲ, ನಾವು ಕೂತ್ಕೊಂಡಿರೋದೇ ಇಲ್ಲಿ ಅದ್ರ ಸಲುವಾಗಿ.
ಹೌದು,
ಮೀಟಿಂಗ್ ದುಡ್ಡು ಕೊಟ್ಟು ಎಲ್ಲ ಕೂರ್ಸಿರ್ತಕ್ಕಂಥದ್ದು ಕಡೆ ತಗೊಂಡ್ಬರ್ಬೇಕು ಅಂತ ಯಾರು ಎಲಿಜಿಬಲ್ ಇದ್ದಾರೆ ಅವರಿಗೆಲ್ಲ. ನೀವು ಲಾಸ್ಟ್ 4 ಮೀಟಿಂಗ್ಸ್.
ಅದನ್ನು ಪ್ರಯತ್ನ ಮಾಡಬೇಕು. ಈ ಕಮಿಟಿ ಪೂರ್ತಿ ಸಮನ್ವಯದಿಂದ ಕೆಲಸ ಆಗಿದ್ರೆ.
ಈಗ 6ನೇ ಮೀಟಿಂಗ್ ನಾವು ತಗೊಂತಾ ಇರೋದು, ಹೌದಾ? ಒಂದೊಂದು ತಿಂಗಳಿಗೆ ಒಂದು ತಿಂಗಳಿಗೆ ಒನ್ ಟೈಮ್ ಒಂದೊಂದು ತಗೊಂಡಿಲ್ಲ ಅಂದ್ರೆ 7 ತಿಂಗಳು, 7ರಿಂದ 8 ತಿಂಗಳಾಯ್ತು ನಾವು ಮೀಟಿಂಗ್ ತಗೊಳ್ಳೋದಕ್ಕೆ. ಕಾಪಿ ಪೇಸ್ಟ್ ಮಾಡೋದು ಕೊಡೋದು ಇದೇ ಆಗ್ಬಿಟ್ಟಿದೆ. ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಏನು ಬೆಳವಣಿಗೆ ಇಲ್ಲ. ಇದು ಪ್ರಗತಿ ಪರಿಶೀಲನಾ ಸಭೆ, ಇದು ಡೆವಲಪ್ಮೆಂಟ್ ಆಗಬೇಕು ತಿಂಗಳು ಬಿಟ್ಟು ತಿಂಗಳ. ಇಲ್ಲಿ ಸದಸ್ಯರಿಗೆ ಮಾತಾ ಕೇಳ್ತಾ ಇಲ್ಲ, ಜನರ ಮಾತು ಕೇಳೋದು ಬಹಳ ದೂರ ಆಯ್ತು, ಹೌದಾ? ನಾವೇನ್ ಹೇಳ್ತೀವಿ ಅಂದ್ರೆ ಎಲ್ಲ ಕೆಲಸ ಕಾರ್ಯ ಬಿಟ್ಟು ಸುಮ್ಮನೆ ಬಂದು ಕಾಪಿ ಪೇಸ್ಟ್ ನೋಡ್ಕೊಂಡು ಡ್ರಾಫ್ಟಿಂಗ್ ನೋಡ್ಕೊಂಡು ಹೋದ್ರೆ ಉಪಯೋಗ ಇಲ್ಲ. ನೀವು ಹೇಳ್ಬಿಡ್ರಿ, ಏನು ನಾವು ನೋಡ್ತೀವಿ, ಈ ತರ ಏನ್ ನೀವು ಕೊಡ್ತೀರಲ್ಲ ತಿಂಗಳ ತಿಂಗಳ ಇದು ನೋಡ್ಕೊಂತೀವಿ, ನಾವು ಯಾರು ಸದಸ್ಯರು ಬರೋದಿಲ್ಲ, ನೆಕ್ಸ್ಟ್ ಟೈಮ್ ಮೀಟಿಂಗ್ ಬರೋದಿಲ್ಲ. ನಾವೇ ಮಾಡ್ತೀವಿ, ಮಾನ್ಯ ಉಪಾಧ್ಯಕ್ಷರ ಅಧ್ಯಕ್ಷರಿಗೆ ನಾವು ಲೆಟರ್ ಕೊಡ್ತೀವಿ, ಸದಸ್ಯರೆಲ್ಲರೂ ನಮ್ದೇನು ಲೆಟರ್ ಪ್ಯಾಡ್ ಇದೆ ನಾವು ಕೊಡ್ತೀವಿ, ನೀವು ರಾಜ್ಯಾಧ್ಯಕ್ಷರು ತಲುಪಿಸ್ಬಿಡ್ರಿ. ನೋ ಡೆವಲಪ್ಮೆಂಟ್, ಏನು ಒಂದ್ ಸಿಂಗಲ್ ಕೂಡ ಏನು ಡೆವಲಪ್ಮೆಂಟ್ ಇಲ್ಲ ಅಂತೇಳಿ ನಾವು ಬಾಯ್ಕಾಟ್ ಮಾಡ್ತಾ ಇದೀವಿ ಅಂತೇಳಿ ನಾವು ಒಂದು ಲೆಟರ್ ಬರ್ಕೊಡ್ತೀವಿ ನಿಮಗೆ, ನೀವು ರಾಜ್ಯಾಧ್ಯಕ್ಷರಿಗೆ ತಲುಪಿಸ್ಬಿಡ್ರಿ. ಸುಮ್ಮನೆ ಆಗಲ್ಲ 7-8 ತಿಂಗಳಾಯ್ತು, ಹಿಂಗೆ ಬಿಟ್ರೆ 2 ವರ್ಷ ಆರಾಮ್ ಮುಗ್ದೋಗ್ಬಿಡುತ್ತೆ. ಬಂದು ಕೇಳ್ಕೊಳೋದು ಹೋಗೋದು, ಬಂದು ಕೇಳ್ಕೊಂಡು ಹೋಗೋದು. ಸದಸ್ಯರು ಯಾಕೆ ಬರ್ತಾ ಇಲ್ಲ ಇವರೆಲ್ಲ? ಕನಿಗೆ ಕ್ಷೇತ್ರದವ್ರು ಒಬ್ಬರಾದ್ರೂ ಬಂದಿದಾರ? ಯಾರಿಲ್ಲ. ನಾವು ಗಂಗಾವತಿ ಕೆಲವೊಬ್ರು ಈಗ ಬಂದಿದ್ರೆ ಅವ್ರು ನಾವು ಕರೆದಿದ್ದೀವಿ, ಅವ್ರು ಬರ್ತಿದ್ದಿಲ್ಲ, ನಾವು ಕರೆದಿದ್ದೀವಿ ಅವರಿಗೆ.
ಅವರು ಸಣ್ಣ ಒಂದ್ ಅಲ್ಲ, ಏನು ಜೋ ಲಿಮಿಟ್ ಅಲ್ಲಿ ಲಿಮಿಟ್ ಕ್ರಾಸ್ ಮಾಡಿ ಅಂತ ಯಾರು ಹೇಳಿಲ್ಲ ನಮ್ಮ ಸದಸ್ಯರು. ಅದ್ರ ವ್ಯಾಪ್ತಿಯಲ್ಲಿ ಇರೋದು ಕೂಡ ಹೇಳಿದ್ದಾರೆ. ಅದು ಸಣ್ಣ ಪುಟ್ಟ ಹೇಳಿದ್ದು ವಿಷಯ ಅದನ್ನು ಕೂಡ ಮಾಡಿಲ್ಲ ಅಂದ್ರೆ ನಾವು ಬಂದು ಏನು ಉಪಯೋಗ? ವೇಸ್ಟ್.
ಇದ್ದಿದ್ದು ತೋರಿಸಿದ್ರೆ ಸಾಕು. ಅಲ್ಲಿ ಅದು ಬರೋ ಟೈಮ್ನಾಗ ಬರಲಿ. ಬಟ್ ಅಲ್ಲಿ ನೀವು ಇದು ಮಾಡಿದಂಥ ನಿಮ್ಮ ಹತ್ರ ಬಂದಂಥ ನಿಮ್ಮ ಹತ್ರ ನೀವು ಮಾಡಿದಂಥ ಕೆಲಸದಾಗ ಏನು ಪ್ರೋಗ್ರೆಸ್ ಆಗಿರ್ತೈತಿ, ಇಷ್ಟು ಪ್ರೋಗ್ರೆಸ್ ಆಗ್ಯಾವ ಸರ್, ಇಷ್ಟು ಈ ಮಂತ್ನಲ್ಲಿ ಇಷ್ಟು ಜನ ಇದು ಆಗ್ಯಾವ, ಇಷ್ಟು ಹೋಗ್ಯಾವ, ಇಷ್ಟು ತೆಗ್ದೀವಿ, ಇಷ್ಟು ಜಾಸ್ತಿ ಆಗೈತೆ ಅಂತ ನಿಮ್ಮ ಹತ್ರನೇ ಇರ್ತೈತೆ ಅದು.
ಆಗಿಲ್ಲ.
ಅದೇ ಒಂದು ಕಾಪಿ ಏನೈತಲ್ಲ ಇದು ಮಾತ್ರ ಆಯ್ತು. ಅದು ಬರೋ ಟೈಮ್ನಾಗ ಅದು ಏನು ಸರ್ವರ್ ಇದು ಆಯಿತು, ನಿಮ್ದು ಇದು ಫೇಲ್ ಆಯಿತು, ಅಲ್ಲಿಂದ ಬರೋದು ಬರ್ತಿರ್ತೈತೆ. ಬಟ್ ನೀವು ಇಲ್ಲಿ ಮೀಟಿಂಗ್ ಇಲ್ಲಿ ಬರುವಾಗ ಲೇಟೆಸ್ಟ್ ಡಾಟಾ ತಗೊಂಡ್ಬಂದ್ರೆ ಆಯ್ತು. ಅದೇ ಹಳೆಯ ಡಾಟಾ ಹೇಳ್ಕೊಂಡು ಕುಂತ್ರೆ ನಾವು ಅದ್ರ ಬಗ್ಗೆನೇ ಪ್ರಶ್ನೆ ಮಾಡ್ಕೊಂತ ಹೋಗಿ ಸುಮ್ಮನೆ ಟೈಮ್ ವೇಸ್ಟ್. ಹೌದಾ?
ಬದಲಾವಣೆ ಇರ್ಬೇಕು ಸರ್ ಯೋಜನೆಗಳು.
ಏನೇ ಒಂದು ನಿಮ್ಮ ಹತ್ರ ಇದ್ದಿದ್ದು ಡಾಟಾ, ಪ್ರಾಕ್ಟಿಕಲ್ ಡಾಟಾ ಇದ್ದಿದ್ದು ತೋರಿಸ್ಬಿಟ್ರೆ ಆಯ್ತು, ನಾವೇ ನಿಮ್ಗೆ ಇದು ಮಾಡ್ಕೊಂತೀವಿ ಸರ್, ಹಿಂಗಾಗೈತಿ, ಅದು ಬಂದಿಲ್ಲ, ಈಗ ನಮ್ಮ ಹತ್ರ ಇದು ಇದ್ದಿದ್ದು ನಮ್ಮ ಫೈಲ್ನಾಗ ಇದ್ದಿದ್ದು ಈ ರೀತಿ ಇಷ್ಟು ಜಾಸ್ತಿ ಆಗ್ಯಾವ, ಇಷ್ಟು ಕಡಿಮೆ ಆಗ, ಇಷ್ಟು ಇದು ಜಾಸ್ತಿ ಇದಾಗ, ಇಷ್ಟು DBTದಾಗ ಇಷ್ಟು ಜಾಸ್ತಿ ಆಗೈತಿ, ಇಷ್ಟು ಇದಾಗೈತಿ. ಅಲ್ಲಿ ಬೇರೆ ಊರು ಬಿಟ್ಟು ಹೋದವರು, ಬೇರೆ ಕಡೆ ಹೋದವರು ಅಲ್ಲೇ ಅದಾರ, ಅವ್ರು ಸರಿಯಾಗಿ ಮಾಹಿತಿ ಸಿಗ್ತಾ ಇಲ್ಲ, ಇಷ್ಟು ಜನ ಅವ್ರದ್ದು ಇದೈತಿ ಅಂತ ಹೇಳಿ ಹೇಳ್ಬಿಟ್ರೆ ಅದು ಎಲ್ಲ ಮುಗಿದು ಹೋಗ್ಬಿಡ್ತೈತಿ. ನಮ್ಗೇನಪ್ಪ ಇಲ್ಲಿ ನಾವು ಕೇಳಿದ್ದಕ್ಕ ಸದಸ್ಯರು ಇಲ್ಲಿ ಬಂದ್ರೆ ನಮಗೂ ಸಮಸ್ಯೆ ಆಗ್ತದೆ. ರೇಷನ್ ಹಾಕುವಲ್ಲಿ ಏನಂತಲ್ಲ ಇಂತಲ್ಲಿ ಈ ರೀತಿ ನಡೀತಾ ಇದೆ, ಇದಕ್ಕೆ ಸ್ವಲ್ಪ ನಿಗಾ ವಹಿಸ್ರಿ, ಅಲ್ಲೇ ಬಗಲಾಗೆ ಈ ರೀತಿ ನಡೀತಾ ಇದೆ, ನೀವು ಸ್ವಲ್ಪ ಅದಕ್ಕೆ ಇದು ಮಾಡ್ರಿ ಅಂತಂದ್ರೆ ಅಲ್ಲಿ ಯಾರು ಹೋಗೋದಿಲ್ಲ, ಸಮಸ್ಯೆಗಳು ಆಗ್ತಾವ. ನೀವು ಅಧಿಕಾರಿಗಳು ಇದ್ರಿ ನೀವು ಹೋಗ್ಬೇಕಾಗ್ತೈತಿ, ನೀವು ಫಿಸಿಕಲಿ ಹೋಗಿ ಸರ್ಪ್ರೈಸ್ ಹೋಗಿ ವಿಸಿಟ್ ಮಾಡ್ಬೇಕಾಗ್ತೈತಿ. ಯಾವ್ದಾರ ಒಂದು ಸರ್ಪ್ರೈಸ್ ಹಾಕಿ ವಿಸಿಟ್ ಮಾಡಿ ನೋಡ್ರಿ, ಅಲ್ಲಿ ನಡೆಯುವಂಥದ್ದು ಅನ್ಯಾಯ ನಡೆಯಕತ್ತೈತಿ ಅದು ನೋಡಿ. ಈಗ ಸರ್ಕಾರ ಕೊಡ್ತಾ ಇರೋದು ಬಡವರಿಗಾಗಿ ಏನೈತಲ್ಲ, ಇದು ಹೊಟ್ಟೆ ತುಂಬಲಿ ಊಟ ಸಿಗ್ಲಿ ಅಂತ ಹೇಳಿ ಕೊಡ್ತಾ ಇದೆ. ಈಗ ಅವ್ರು ತಗೊಂಡೋಗಿ ಮಾಡ್ತಾರಂದ್ರೆ ಅವ್ರಿಗೆ ಬೇಕಾಗಿಲ್ಲ ಅಂತಲ್ಲ ಅಂತ ಹಿಡ್ಕೊಂಡ್ಬಿಡ್ರಿ. ಅಲ್ಲಿ ಹಿಡಿದು ಏನೈತಲ್ಲ ಅಲ್ಲೇ ಅವ್ರಿಗೆ ಇದು ಬೇಕಾಗಿಲ್ಲ ಅಲ್ವ, ಬೇರೆಯವ್ರು ಮಾಡ್ತಾರಲ್ಲ, ಬೇರೆ ಬಡವರಿಗೆಲ್ಲ ಸಿಗ್ಲಿ ಅದು ಧಾನ್ಯಗಳು.
ಅವ್ರ ಮೇಲೆ ಸ್ಟ್ರಾಂಗ್ ಆಗಿ.
ಸರ್, ಅದ್ರಾಗ 2-3 ದಿವಸ ರಜಾ ಮಾಡಿ ಬಿಡ್ತಾರೆ. ರಜಾ ಮಾಡಿ ಆದಷ್ಟು ಬೇಗ ಬಂದ್ ಮಾಡಿ ಬಿಡ್ತಾರೆ. ಈ ಪಾಪ ಅಕ್ಕಿ ತಗೊಳಕ್ ಹೋದವ್ರಿಗೆ ಸಿಗಲ್ಲ. ಅವ್ರು ಟೈಮ್ ಸಹಿ ಹೋಗಿರ್ಲಿಲ್ಲ ಅಂದ್ರೆ ಅವ್ರು ಒಂದ್ ತಿಂಗಳ ಹೋಗ್ಬಿಡ್ತಾರೆ ಸರ್. ಆ ಅಕ್ಕಿ ತಗೊಂಡ್ ಮಾರ್ತಾರೆ. ಅಲ್ಲೇ ಬಗಲ ಗೋಡನ್ ಇರ್ತೈತಿ, ಅಲ್ಲೇ ಇರ್ತೈತೆ ಸರ್.
ಇಲ್ಲ ಸರ್, ಹ್ಞೂ, ಇಲ್ಲ ಇಲ್ಲ, ನಮ್ಮಲ್ಲಿ ಗ್ರಾಮೀಣದಲ್ಲೇ ಏನಿಲ್ಲ
ಮಾಡ್ತೀನಿ ಬರ್ರಿ ಸರ್.
ಇಲ್ಲ ಇಲ್ಲ, ಅದೇ ಗ್ರಾಮೀಣದಲ್ಲಿ ನಿಮ್ಮ ಪ್ರಕಾರ ಯಾವುದು ಪ್ರಾಬ್ಲಮ್ ಇಲ್ಲ. ಸುಮ್ಮನೆ ನೀವೆಲ್ಲ.
ಸರ್. ತಾವು ಹೇಳಿದಾಗ ಆನೆ ಒಂದೇ ಬಂದಿದ್ದೆ ಸರ್ ನಾನು.
ಹಾಂ ಹಾಂ
ಅವಾಗ ಅವ್ರು ಸಿಗಲಿಲ್ಲ. ನಾನು ಹೋಗೋಂಥ ಸಮಯದಲ್ಲಿ ಇರಲಿಲ್ಲ, ಅವ್ರು ಹಿಂದೆಲೇ ಬಂದೆ ನಾನು.
ಹಾಂ DBT ವಂಚಿತರ ಫಲಾನುಭವಿಗಳಿದಲ್ಲ, DBT ವಂಚಿತ ಫಲಾನುಭವಿಗಳು 1788 ಇದೆ. ಲಾಸ್ಟ್ ಮೀಟಿಂಗಲ್ಲೂ ಅದೇ ಇದೆ, ಈ ಮೀಟಿಂಗಲ್ಲೂ ಅದೇ ಇದೆ. ಪ್ರೋಗ್ರೆಸ್.
ಈ ಸಾರಿ ಹೆಚ್ಚಿನಾಗ ಒಂದು 20 ಕಡಿಮೆ ಮಾಡಿದೆ ಸರ್. ಆಮೇಲೆ ಟಾಟಾ ಅದು ಕಾರ್ಡ್ ಅಪ್ಡೇಟ್ ಆಗ್ತಾಯಿದೆ ಸರ್.
ಸರ್, ಅದು ನಮಗೆ DBT ವಂಚಿತರು ಯಾರಿದ್ದಾರೆ, ನಮ್ಮ ಮೇನ್ ಇಂಟೆನ್ಷನ್ ಅದು.
ಹ್ಞೂ
DBT ವಂಚಿತರು ಯಾರಿದ್ದಾರೆ ಅವ್ರಿಗೆ ನಾವು ನಮ್ಮ ಇದ್ರೊಳಗಡೆ ಪ್ರಿಮಿಸಲ್ಲಿ ತಂದ್ಕೋಬೇಕು, ಅಂದರೆ ನಮ್ಮ ಯೋಜನೆ ವ್ಯಾಪ್ತಿಗೆ ತಂದ್ಕೋಬೇಕು.
ಹ್ಞೂ ಹ್ಞೂ
ಮತ್ತು ಅಷ್ಟೇ ಇದೆಯಲ್ಲ ಸರ್ ಇದು.
ಕೆಲವೊಂದು ಸಮಸ್ಯೆಗಳಿದೆ ಇದೆ ಸರ್. ಬ್ಯಾಂಕ್ NPC ಆಗಲಾರ್ದು ಸರ್.
NPCI ಆಗಿಲ್ಲ. ನೀವು ಈಗ ಈಗ ಒಬ್ರು ಹೇಳ್ತಾ ಇದ್ವಿ, ನಾವು ಬ್ಯಾಂಕಲ್ಲಿ ಅವರೆಲ್ಲ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತೇಳಿ ಯಾರು ಹೇಳಿದ್ರಲ್ಲ, ಅಂತ ಬ್ಯಾಂಕ್ ಹೆಸರನ್ನ ನಾವು ಇಂಥ ಬ್ಯಾಂಕ್ ಹೆಸರು ಹೇಳಿದರೆ ನಾವು ಡಿಸ್ಟ್ರಿಕ್ಟ್ ಮೀಟಿಂಗಲ್ಲಿ ಮಾತಾಡ್ತೀವಿ.
ಹ್ಞೂ
ಕನ್ಸರ್ನ್ ಯಾರು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವ್ರಿಗೆ ಕರೆಸಿ, ಸರ್ ಇಂತಿಂಥ ಬ್ಯಾಂಕಲ್ಲಿ ನಮ್ಮ ಈ ಯೋಜನೆಗೆ ಸಂಬಂಧಪಟ್ಟವ್ರು ಹಿಂಗೆ ಹೋದ್ನಪ್ಪ ಅಂದ್ರೆ ಅವ್ರೇನೋ ನಿಷ್ಕಾಳಜಿ ಮಾಡ್ತಾ ಇದ್ದಾರೆ, ಅದು ಮಾಡ್ತಾ ಇಲ್ಲ ಅಂತ ನಾವು ಹೇಳ್ತೀವಿ. ನೀವು ಅದು ಏನಾಗಿದೆ ಅಂತ ಅವ್ರು ಮಾಡ್ತಾ ಇಲ್ಲ, ಅವ್ರು ಮಾಡ್ತಾ ಇಲ್ಲ, ಅವ್ರಂದ್ರೆ ಯಾರು ಅಂತವ್ರು ಹೆಸರು ಕೊಡ್ರಿ, ಇಂಥ ಸೋ ಅಂಡ್ ಸೋ ಬ್ಯಾಂಕ್ ಅವ್ರು ಮಾಡ್ತಾ ಇಲ್ಲ, ಅವ್ರು ರೆಸ್ಪಾಂಡ್ ಮಾಡ್ತಾ ಇಲ್ಲ, ಅವ್ರೇನು ಫ್ರೀಯಾಗಿ ಏನು ಕೆಲಸ ಮಾಡಲ್ಲ, ಅವರು ಕೂಡ ನಮ್ಮ ದುಡ್ಡು ಹೋಗ್ತದೆ, ಅದರಿಂದ ಬಡ್ಡಿ ಬರ್ತದೆ, ಅದರಿಂದ ತಗೊಂಡು ಅವರೆಲ್ಲರೂ ಇದು ಮಾಡ್ತಾರೆ, ಕೆಲಸ ಮಾಡ್ತಾರೆ.
ಹ್ಞೂ
ಮತ್ತು ಅದೆಲ್ಲ ಸಾರ್ವಜನಿಕರ ಅನುಕೂಲಕ್ಕಾಗಿಲ್ಲ. ಯಾವ ಬ್ಯಾಂಕ್ ಅವ್ರು ಮಾಡ್ತಾ ಇಲ್ಲ ಅದನ್ನ ಹೇಳ್ರಿ.
ಹ್ಞೂ
ತಿಂಗಳದ್ದ ನಾನು ಫಾಲೋಅಪ್ನಾಗ ಅದೀನಿ ಏನು ಸರ್, ಪ್ರತಿ ತಿಂಗಳದ್ದು ಫಾಲೋಅಪ್ನಾಗ ಅದೀನಿ ಸರ್. ಅದು ಡಾಟಾ ನಮ್ಮ ಏರಿಯಾದ್ದು ಕಡಿಮೆ ಆಗ್ತಾ ಬರ್ತಾ ಇದೆ, ಮತ್ತೆ ಹೆಚ್ಚಾಗ್ತದೆ. ಆದರೆ ಬೇರೆ ಊರು ನೋಡಿದ್ರೆ ಎಷ್ಟಿದ್ದದು ಅಷ್ಟೇ ಇರ್ತೈತೆ. ಅಂದರೆ ಇದ್ರ ಬಗ್ಗೆ ತಾವು ಗಮನನೇ ಹರಿಸ್ತಾ ಇಲ್ಲ. ನಮ್ಮ ಉದ್ದೇಶ ಏನಂದ್ರೆ, ಒಂದು ಕಾರ್ಡಿಗೆ ಎಷ್ಟು ಬೀಳ್ತದೆ ಸರ್? 4 ಜನ ಸದಸ್ಯರಿದ್ರೆ ಅಮೌಂಟ್ ಎಷ್ಟು ಬೀಳ್ತೈತೆ ಹೇಳ್ರಿ? ಅದ್ರದ್ದು 34 30 72, 720 ರೂಪಾಯಿ ಬೀಳ್ತದೆ ಸರ್. ಈ 720 ರೂಪಾಯಿ ಹೆಂಗೈತೆ ಅಂದ್ರೆ, ಈ ತಿಂಗಳ ಅದನ್ನ ಕ್ರೆಡಿಟ್ ಆದ್ರೆ ನಿಮಗೆ ಕ್ರೆಡಿಟ್ ಆಗೋತು, ಇಲ್ಲಿದ್ರೆ ಮೊದಲಿನ ತಿಂಗಳದು ಜಮಾ ಆಗೋದಿಲ್ಲ. ಹೌದಾ ಏನ್ ಸರ್ ಹಂಗಿರೋದು?
ಈಗ ಪೇಮೆಂಟ್ ಸ್ವಲ್ಪ ಮಾಹಿತಿ
ಅಂದ್ರೆ ಇದ್ರಷ್ಟೇ ಅರ್ಥ ಮಾಡ್ರಿ, ಸರ್ಕಾರದಿಂದ ಸಾರ್ವಜನಿಕರಿಗೆ ಸೇರ್ಬೇಕಾದಂತ ಹಣ, ಕೋಟ್ಯಾಂತರ ಹಣ ಅಲ್ಲೇ ಬೀಳ್ತಾ ಇದೆ. ಅರ್ಥ ಆಯ್ತಾ? ನೀವು ಸರಿಯಾದ ತಲುಪ್ತಾ ಇಲ್ಲ.
ಔಷಧಿ ಸಕ್ಸಸ್
ನೀವು ತಲುಪಿಸೋ ಜವಾಬ್ದಾರಿ ನಿಮ್ದು, ಇದಕ್ಕೆ ಸಹಕಾರ ಕೊಡ್ಬೇಕಾದ ಜವಾಬ್ದಾರಿ ನಮ್ದು ಅಷ್ಟೇ. ನಿಜವಾಗ್ಲೂ ತಲುಪಿಸೋ ಜವಾಬ್ದಾರಿ ತಮ್ಮದೇ ಸರ್. ಆ ಸ್ಟ್ಯಾಟಿಸ್ಟಿಕ್ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಎಷ್ಟಿದ್ದದು ಅಷ್ಟೇ ಐತಿ. ಕ್ರಮ ಏನ್ ಕೈಗಂಡ್ರಿ ಅಂತ ಕೇಳ್ತ ನಾವು ಕೇಳೋದಿಷ್ಟೇ. ಎಷ್ಟು ದಿವಸ ಆಯ್ತಂದ್ರೆ ಸರಿ ಸರ್, Suhas sir, ಒಂದು 6 ತಿಂಗಳು ನಾನು 4-5 ಮೀಟಿಂಗ್ ಇದ್ರದ್ದು ಫಾಲೋಅಪ್ ಅದೀನಿ.
ಅದೇ PDO training ಬೇಕಂತ
ನಿಮ್ಮ ರಸೂಲ್ಗೆ ಎವ್ರಿ ಮಂತ್ ನಮ್ಮ ಏರಿಯಾದ ನಾನು ತೆಗಿಸ್ತೀನಿ, ಟೇಬಲ್ ಹಾಕ್ಸಿ ಕುಂದಿರ್ಸ್ತೀನಿ. ಗೊತ್ತಾಯ್ತಾ ನಿಮಗೆ? ಏನು ಮೇಡಮ್ ನಾಗರತ್ನ ಮೇಡಮ್, ನಾ ಬಂದು ನಮ್ಮ ಹುಡುಗರಿಗೆ ಅಲ್ಲಿ 4-5 ಹುಡುಗರಿಗೆ ಟೇಬಲ್ ಹಾಕ್ಸಿ ಕುಂದಿರ್ಸಿಬಿಟ್ಟಿರ್ತೀನಿ ನಾನು. ಹೇಳ್ರಪ್ಪ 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 ಅಂತ.
ಸರಿ, ಮಾತಾಡೋದು ನಾನು ಬಂದ್ಮೇಲೆ ಮಾತಾಡ್ತೀನಿ, ಜೊತೆಗೆ
ನಮ್ಮ ಏರಿಯಾದ ಲೆಸ್ ಐತಿ ಕರೆಕ್ಟ್. ಆದರೆ ಬೇರೆ ಏರಿಯಾದು ಅಂದರೆ ಎಷ್ಟು ಕೋಟಿ ಇಲ್ಲೇ ನೀವು ಕ್ಯಾಲ್ಕುಲೇಷನ್ ಅಂದ್ರೆ ಎಷ್ಟು ಈ ತಿಂಗ್ ಇಲ್ಲಿವರೆಗೆ ಎಷ್ಟೈತೆ ಸರ್ ಅದು ಅಮೌಂಟ್?
ಇಲ್ಲ ಮಾತಾಡ್ತೀನಿ ಮಾತಾಡ್ತೀನಿ.
ಎಷ್ಟು ಜನರದ್ದು ಪೆಂಡಿಂಗ್ ಐತೆ?
798.
ಅದು ಇಂಟು 70, ಅದಕ್ಕೆ ಇಂಟು 70 ಮಾಡಿ ನೋಡೋಣ ಎಷ್ಟಾಗುತ್ತೆ ಅಮೌಂಟ್ ಅಂದಾಜು ಅದು. ಆನಂದ್ ಮಾಡೋಣ. ಇಷ್ಟು ಅಮೌಂಟ್ ಮತ್ತೆ ಇಷ್ಟು ಪೆಂಡಿಂಗ್ ಐತಂದ್ರೆ ಮತ್ತೆ ಸರ್ಕಾರದ ಹಣ ಸಾರ್ವಜನಿಕ ಸೇರ್ಬೇಕಾದಲ್ರಿ. ಇದನ್ನ ಜವಾಬ್ದಾರಿ ಅಲ್ಲ ಸರ್. ಇದು ನೀವು ಸೀರಿಯಸ್ ಆಗಿ ತಗೋತಾ ಇಲ್ಲ ಅನ್ನೋದೇ ನಮ್ಮ ಒಂದು ಸೀರಿಯಸ್ ಆಗಿ ತಗೊಳ್ರಿ ಸರ್. ಇದನ್ನ ಇದು DBT serious ಆಗಿ ತಗೊಳ್ರಿ ನೀವು.
ಸರ್, ಇದರಲ್ಲಿ ಅನರ್ಹ ಪಟ್ಟಿ ನನಗೆ ಗೊತ್ತಾಗಿಲ್ಲ ಅಂತ ಒಂದು ಕೆಲವು ಅನರ್ಹ ಕಾರ್ಡ್ಗಳು ಇದರಲ್ಲಿ ಇದಾವೆ ಸರ್.
ಸಾರ್ವಜನಿಕರ ಹಣ ಪಾಪ.
ಅದನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೆ ಇದರಲ್ಲಿ ಬೇರೆ
ಅವೇರ್ನೆಸ್ ಮೂಡಿಸಿ ಸರ್ ಜನಕ್ಕೆ.
ಎಷ್ಟೋ ಸೇವೆ ಮಾಡ್ಯಾರ ಸರ್ ಆಸ್ಪತ್ರೆಗೆ.
ಜರುಗಿದಂತಹ ಒಂದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸಭೆಯ ಒಂದು ಅನುಪಾಲನಾ ವರದಿ ಏನಿದೆ ಅಂತ ಹೇಳಿದ್ರೆ, ಗಂಗಾವತಿ ತಾಲೂಕಿನ ಒಟ್ಟು ಸುಮಾರು 56,084 ಫಲಾನುಭವಿಗಳಿದ್ದು, ಅದರಲ್ಲಿ 56,028 ಫಲಾನುಭವಿಗಳು ನೋಂದಾಯಿಸಿಕೊಂಡಿರ್ತಾರೆ. ಇದರಲ್ಲಿ ನಗರ ಫಲಾನುಭವಿಗಳು 22,868 ಗಂಗಾವತಿ ನಗರ ಪ್ರದೇಶದಲ್ಲಿದ್ದು ಮತ್ತು 33,160 ಗಂಗಾವತಿಯ ಗ್ರಾಮೀಣ ಭಾಗದ ಫಲಾನುಭವಿಗಳಿದ್ದು, ಮನೆಯ ಯಜಮಾನಿಯರ ಖಾತೆಗೆ ರು 2,000 ಹಣ ಜಮಾ ಮಾಡಲಾಗುತ್ತಿದೆ. NCPIL ವಿಫಲವಾದ 360, ಇದರಲ್ಲಿ 139 DPD ಮಾಡಿಸಲಾಗಿದೆ, 19 ಮರಣ ಹೊಂದಿದ್ದು, ಉಳಿದ ಫಲಾನುಭವಿಗಳು 160 NCPI link ಮಾಡಿಸಲಾಗುತ್ತಿದೆ. NCPI ಬಾಕಿ 35 ಫಲಾನುಭವಿಗಳಿಗೆ ಯೋಜನೆ ತಲುಪುತ್ತಿಲ್ಲ. ಅರ್ಹ ಸೂಕ್ತ ದಾಖಲೆ ಪಡೆದು ಯೋಜನೆಯ ವ್ಯಾಪ್ತಿಗೆ ತರಲು ಶ್ರಮಿಸಲಾಗುತ್ತಿದೆ ಎಂದು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಸಭೆಗೆ ತಿಳಿಸಿದರು. ಸಭೆಯಲ್ಲಿ ಇದ್ದ ಅಧ್ಯಕ್ಷರು ಹಾಗೂ ಹಾಜರಿದ್ದ ಸದಸ್ಯರು ತಾಂತ್ರಿಕ ತೊಂದರೆ ಇದ್ದಲ್ಲಿ ಅಧ್ಯಕ್ಷರು ಹಾಗೂ ಸದಸ್ಯರು ಅವುಗಳನ್ನು ಆದಷ್ಟು ಬೇಗ ಬಗೆಹರಿಸಿ 100% ಅರ್ಹ ಫಲಾನುಭವಿಗಳಿಗೆ ಪರಿಣಾಮಕಾರಿಯಾಗಿ ಒದಗಿಸುವಂತೆ ಸೂಚಿಸಿದರು. ಸರ್, ಇದು ಲಾಸ್ಟ್ ಮಂತ್ ಪ್ರೊಸೀಡಿಂಗ್ ಅಲ್ಲಿ ಅಪ್ಡೇಟ್ ಆಗಿರುವಂತಹ ಮಾಹಿತಿ ಸರ್. ಸ್ವಲ್ಪ ವ್ಯತ್ಯಾಸ ಆಗಿದೆ ಸರ್ ನಮ್ಮವ್ರು ಕೊಟ್ಟರಲ್ಲಿ. ಕಳೆದ ಬಾರಿ ಅದು ಒಟ್ಟು ಫಲಾನುಭವಿಗಳು ಸೇಮ್ ಅಪ್ಡೇಟ್ ಇದೆ ಸರ್. ಏನು ಗ್ರಾಮೀಣ ಭಾಗದಲ್ಲಿ 33,201 ಹಾಕಿದೆ ಸರ್. ಈಗಿಂದು ಅದು ಎರಡು ಹಾಕಬೇಕಾಗಿದೆ ಸರ್. ಅದು ಒಂದು ಬಿಟ್ಟರೆ ಬಾಕಿದೆಲ್ಲ ಅಪ್ಡೇಟ್ ಆಗ್ತಾ ಇದೆ ಸರ್. ಈಗ ಗ್ರಾಮೀಣ ಭಾಗದಲ್ಲಿ ನಾವು ಒಂದು ಚೇಂಜಸ್ ಅಷ್ಟೇ ಅಪ್ಡೇಟ್ ಆಗಬೇಕಾಗಿತ್ತು ಸರ್ ರಿಪೋರ್ಟಲ್ಲಿ. ಈಗ ಏನಾಗಿದೆ, NPCLದು ಕಳೆದ ಬಾರಿ ಏನು 35 ಇದೆ ಅದೇ ಇದೆ ಸರ್. ಯಾಕೆಂದರೆ ಅದು ಸ್ಟೇಟಿಂದ ಕೊಟ್ಟಿರುವಂಥ ಲೀಸ್ಟಲ್ಲಿ ಇರುವಂಥ NPCL sir. ಅದು ಕಮ್ಯುನಿಕೇಟ್ ಮಾಡಿಸಿದ್ದೀವಿ ಅಂತ ಹೇಳ್ತಿದ್ದಾರೆ, ಬಟ್ ಅದು ಅಪ್ಡೇಟ್ ಆಗ್ತಾ ಇಲ್ಲ. ಜೊತೆಗೆ ನಮಗೆ CDPO ಲಾಗಿನಲ್ಲಿ ಕೂಡ NPCL login ಮಾಡಲಿಕ್ಕೆ ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಅಂತ ಒಂದೇ ಲಾಗಿನ್ ಕೊಡ್ತಾರೆ. ಅದರಲ್ಲಿ ಕನಕಗಿರಿ, ಕಾರಟಗಿ ಎಲ್ಲ ಅಪ್ಡೇಟು ಬರ್ತವೆ ಸರ್. ನಾವು ಅದು ಸೈಮಲ್ಟೇನಿಯಸ್ಲಿ ಎರಡು CDPO ಅವ್ರು ಕಮ್ಯುನಿಕೇಟ್ ಮಾಡಿಕೊಂಡು ಅಪ್ಡೇಟ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ ಸರ್. ಈಗ ಅದರಲ್ಲಿ ಒಂದು 12 ಜನದ್ದು ಅಪ್ಡೇಷನ್ ಆಗಿದೆ. ಬಾಕಿ ಇರೋರ್ದು ಏನು ಸಮಸ್ಯೆ ಆಗುತ್ತೆ ಅಂದರೆ ಆಧಾರು, ರೇಷನ್ ಕಾರ್ಡು ಮತ್ತು ಅವ್ರದ್ದು ಬ್ಯಾಂಕಲ್ಲಿ ಇರುವಂಥದ್ದು ಹೆಸರು ಸೇಮ್ ಆಗಿದ್ರೆ ಮಾತ್ರ ಅದು ಅಪ್ಡೇಟ್ ಆಗ್ತಾ ಹೋಗುತ್ತೆ, ಇಲ್ಲಾಂದ್ರೆ ಮಿಸ್ ಮ್ಯಾಚ್ ಅಂತ ಹೇಳಿ ಬರ್ತಾ ಇದೆ. ಹಾಗಾಗಿ ಇದು ನಮಗೆ ಪ್ರೋಸೆಸ್ ಮಾಡಲಿಕ್ಕೆ NPCL ಸ್ವಲ್ಪ ತೊಂದರೆ ಆಗ್ತಾ ಇದೆ ಸರ್. ಇನ್ನು ಸರ್ ಹೇಳ್ದಂಗೆ ಕೆಲವಷ್ಟು ನಮಗೆ ಡೇಟಾ ಬೇಸಲ್ಲಿ ಏನಿದೆ ಅಪ್ಡೇಷನ್ ಸಿಗ್ತಾ ಇಲ್ಲ ಸರ್. ಹಾಗಾಗಿ ನಾವು ನಮ್ಮ ಏನು ಗ್ರೌಂಡ್ ಲೆವೆಲ್ಸಲ್ಲಿ ಮಾಡೋದ್ರಿಂದ ಮತ್ತು ಜೊತೆ ಜೊತೆಗೆ ನಮ್ಮಲ್ಲಿ ಲೈನ್ ಲಿಸ್ಟ್ ನಾವೇನು ಪೆಂಡೆನ್ಸಿ ಅಂತ ಇಟ್ಕೊಂಡಿರ್ತೀವಿ ಆ ಲಿಸ್ಟಲ್ಲಿ ಡೈಲಿ ಮಾನಿಟರ್ ಮಾಡ್ತಾ ಇದ್ದೀವಿ ಸರ್. ಈಗ ಅದರಲ್ಲಿ ಲಾಸ್ಟ್ ಟೈಮ್ 24 EKBSದು ಅದು ಅದೇ ಥರ ಇತ್ತು ಸರ್. ಅದರಲ್ಲಿ ಈಗ ಒಂದು ಯಶಸ್ಸಾಗಿದೆ, ಎರಡು CDPO login ಮೂರು CDP ಲಾಗಿನಲ್ಲಿ ಅಪ್ರೂವಲ್ ಮಾಡಿದ್ದೀವಿ ಸರ್. ಬಾಕಿ ಎಲ್ಲ eKYC ಅದೇ ಥರ ಇದೆ. ಇದು ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಮು ಸಾರ್ಟ್ ಔಟ್ ಆಗಬೇಕಾಗುತ್ತೆ sir. As usual IT GST ನಮಗೆಲ್ಲ ಗೊತ್ತಿರೋ ಪ್ರಕಾರ ಅದು ಸ್ಟೇಟಲ್ಲಿ ನಮಗೆ ಡೈರೆಕ್ಷನ್ ಬಂದ ನಂತರ ಅವರಿಗೆ ಏನು ಬೆನಿಫಿಟ್ ಕೊಡಬೇಕು ಅಂತ ಹೇಳಿದರೆ ಆ ಪ್ರಕಾರ ನಾವು ಬೆನಿಫಿಟ್ ಕೊಡಲಿಕ್ಕೆ ಪ್ರೋಸೆಸ್ ಮಾಡ್ತೀವಿ ಸರ್.
ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ವೆಂಕಟೇಶ್ ಬಾಬು, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಎಸ್.ಬಿ. ಖಾದ್ರಿ, ಗಂಗಾವತಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕರಾದ ಶ್ರೀಮತಿ ಲಕ್ಷ್ಮೀದೇವಿ, ಅನುಷ್ಠಾನ ಸಮಿತಿಯ ಸದಸ್ಯರಾದ ಆನಂದ ಸಲ್ಕರ್, ಮುಸ್ತಾಕ್, ಸೈನಿಕ್ ಹಾಗೂ ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು.